So ISKCON ನೋಡ್ಕೊಂಡ್ ಬರ್ಬೇಕಾದ್ರೆ ಇಲ್ಲೊಂದು ಫ್ರೀ ಪೊಂಗಲ್ ಕೊಡ್ತಾರೆ. ಇದು ತುಂಬ ಟೇಸ್ಟ್ ಇರುತ್ತೆ, ನೋಡೋಕೆ ಸಖತ್ತಾಗಿರುತ್ತೆ. ಇದ್ರ ಮುಂದೆ ನಾವು ಎಷ್ಟು ಕಾಸು ಕೊಟ್ಟು ತಿಂದ್ರೂ ಅದು ವೇಸ್ಟ್ ಅನ್ಸ್ಬಿಡುತ್ತೆ. ಸೊ ಬ್ರೋ, ಈಗ ಇದೇ ಓರಿಯನ್ ಮಾಲು ನೈಟ್ ವ್ಯೂ ಅಲ್ಲಿ ಯಾವ ರೀತಿ ಕಂಗಳಿಸ್ತಾ ಇದೆ ಅಂತ ನೋಡಿ. ಕ್ರಿಸ್ಮಸ್ ದಿನ ಸಖತ್ತಾಗಿ ಕಾಣ್ತಾ ಇದೆ ಡೆಕೋರೇಷನ್ಸ್ ಎಲ್ಲ. ನೀವಾಗಲೇ ಮಾರ್ನಿಂಗ್ ನೋಡಿದ್ರೆ ಈಗ ನೈಟಲ್ಲಿ ನೋಡ್ತಿದ್ದೀರ. ಯಾರು ಎಲ್ಲಿದ್ದಾರ? ಸೊ ಹುಡುಗರು ಓರಿಯನ್ ಮಾಲಕ್ ಬರೋದು ಎರಡೇ ಕಾರಣಕ್ಕೆ, ಒಂದು ಮೂವೀಸ್ ನೋಡಕ್ಕೆ, ಇನ್ನೊಂದು ಬ್ಯೂಟೀಸ್ ನೋಡಕ್ಕೆ. ಮಗ, ನೀನ್ ಏನಕ್ಕೆ ಬಂದಿದ್ಯಾ?
ನಾನು ಅದೇ ನೋಡಕ್ ಬಂದಿದ್ದೀನಿ.
ಮೂವೀಸ್ ಅಂತೂ ನೋಡಲ್ಲ, ಬ್ಯೂಟೀಸ್ ನೋಡಕ್ ಬಂದಿದೀವಿ, ಅದ್ ನೋಡ್ಕೊಂಡು ಹೋಗ್ತೀವಿ. ಜನ ನೋಡ್ಗುರು, ಯಪ್ಪ ಏನ್ ಜನ ಬಂದವ್ರೆ, ಸಿಕ್ಕಾಪಟ್ಟೆ ಜನ, ಸೈ ಇಕ್ಕಾಗ್ ಬಂದವ್ರು ಹೋಗಿ ಎಲ್ಲಾರು ಇವತ್ತು. ಸೊ ಮಾಲು ಒಂಥರ ವಿಚಿತ್ರವಾಗಿತ್ತು ನನಗಂತೂ, ನೋಡಿ ನೋಡಿ ಸಾಕಾಯ್ತು. ಬರೀ butterfly butterflies, I don't like it but I avoid ಅದೇ ಬರುತ್ತೆ. ನೋಡಿದೆ ತುಂಬ ಖುಷಿ ಆಯಿತು. ಸೊ ಈಗ ನೆಕ್ಸ್ಟ್ ಯಾವ್ದಾದ್ರು ಒಳ್ಳೆ ಪ್ಲೇಸ್ಗೆ ಹೋಗ್ಬೇಕು, ಕೃಷ್ಣ ಪರಮಾತ್ಮನ ಹತ್ರ ಹೋಗ್ತೀವಿ, ಅಲ್ಲಿ ನಿಮಗೆ ಸಿಗ್ತೀವಿ. Okay bro.
Hare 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 Hare.
So hi hello ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ತುಂಬ ವರ್ಷಗಳಾದ್ಮೇಲೆ ಓರಿಯನ್ ಮಾಲ್ಗೆ ಬಂದಿದ್ದೀವಿ. ಕ್ರಿಸ್ಮಸ್ ಸೆಲೆಬ್ರೇಷನ್ಸು ಹೇಗಿದೆ, ಹಾಗೆ ನ್ಯೂ ಇಯರ್ಗೆ ಈ ಡೆಕೋರೇಷನ್ ಯಾವ ರೀತಿ ಮಾಡಿದ್ದಾರೆ ಅಂತ ತುಂಬ ವರ್ಷ ಆಗಿತ್ತು ಬಂದು. ಇಲ್ಲಿ ನೋಡೋಣ ಬನ್ನಿ ಯಾವ ಯಾವ ರೀತಿ ಇದೆ ಅಂತ. ಇಲ್ಲಂತೂ ಜನ ಸಿಕ್ಕಾಪಟ್ಟೆ ಇದ್ದಾರೆ ಕ್ರಿಸ್ಮಸ್ ಲೀವ್ಗೆ. ಸೊ ಡೆಕೋರೇಷನ್ಸ್ ಎಲ್ಲ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡ್ರಪ್ಪ ಓರಿಯನ್ ಮಾಲಲ್ಲಿ ಯಾವ ರೇಂಜಿಗೆ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಏನ್ ಮಗ, ಇದೇ ಅಟ್ರಾಕ್ಷನ್ ಅಲ್ಲ ಇಲ್ಲಿ, ಬೇರೆ ಏನಿಲ್ಲ. ಅಟ್ರಾಕ್ಷನ್ ಇದೆ. ಸೊ ತುಂಬ ವರ್ಷ ಆದ್ಮೇಲೆ ಮತ್ತೆ ಓರಿಯನ್ ಮಾಲ್ಗೆ ಬಂದಿದ್ದೀವಿ. ಸೊ ನಮ್ಮ ಫ್ರೆಂಡ್ ಜೊತೆ ಬಂದಿದ್ದೀನಿ, ಅವನಿಗೆ ಕೇಳೋಣ ಹೇಗಿದೆ ಮಗ ಫೀಲಿಂಗ್ಸು.
ಏ ಸೂಪರ್ ಆಗಿದೆ ಮ್ಯಾಮ್. ತುಂಬಾ ಲಾಂಗ್ ಟೈಮ್ ಅಲ್ಲಿ ಬಂದಿದ್ದು.
ಹ್ಮ್
ಆವಾಗ ಫಸ್ಟ್ PUC ಬರ್ತಾ ಇದ್ವಿ, 10th pass ಆಗ್ಬಿಟ್ಟು.
ಹ್ಮ್ ಹ್ಮ್
ಆವಾಗ ಏನ್ ದುಡ್ಡು ಜೇಬಲ್ ದುಡ್ಡು ಇರ್ತಾ ಇರ್ಲಿಲ್ಲ, ಏನಿಲ್ಲ.
ಸುಮ್ಮನೆ ಆದ್ರೂ ಬರ್ತಿದ್ವಿ, ಕಾಲೇಜಿಗೆ ಬಂಕ್ ಹೊಡ್ದು ಸುಮ್ಮನೆ ನೋಡಕ್ ಬರ್ತಿದ್ವಿ.
ಸುಮ್ಮನೆ ಸುಮ್ಮನೆ ನೋಡಕ್ ಬರ್ತಾ ಇದ್ವಿ, ಬಂಕ್ ಮಾಡಿ ಮಾಡಿ ಬರ್ತಾ ಇದ್ವಿ ಅವಾಗ.
ಬಟ್ ಈ ನಡುವೆ ಅಂತ ಕ್ರೇಜ್ ಇಲ್ಲ ಮಾಲ್ಗಳಿಗೆ ಬರೋದು.
ಕ್ರೇಜ್ ಇಲ್ಲ
ಏನಪ್ಪ ಅಂದ್ರೆ ಡೆಕೋರೇಷನ್ ನೋಡಕ್ ಬಂದಿದ್ದೀವಿ ಓರಿಯನ್ ಮಾಲು, ನೋಡೋಣ ಬನ್ನಿ.
ಡೆಕೋರೇಷನ್.
ಸೊ ಹಾಗೆ ನೋಡ್ಕೊಂಡು ಬರ್ತಾ ಇದ್ವಿ, ಓರಿಯನ್ ಮಾಲಲ್ಲಿ ಕ್ರಿಸ್ಮಸ್ ತಾತ ಕೆಳಗಡೆ ಇದ್ದವ್ರು ಈಗ ಮೇಲ್ಗಡೆ ಬಂದಿದ್ದಾರೆ. ಅವ್ರ ಹತ್ರ ಫೋಟೋ ತಗೊಳಕ್ಕೆ ಜನ ಎಷ್ಟು ಕ್ವಾಟ್ಲೆ ಕೊಡ್ತಿದ್ದಾರೆ ನೋಡಿ.
ಸಿಕ್ಕಾಪಟ್ಟೆ ಕಾಟ್ಲೆ ಕೊಡ್ತಾರೆ ಗುರು. ಸೊ ಇನ್ನೊಂದು ಓರಿಯನ್ ಮಾಲಲ್ಲಿ ಲೇಕ್ ವ್ಯೂ ಅಂತ ಔಟ್ಸೈಡ್ ಇದೆ. ಇದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಟ್ರಾಕ್ಷನ್. ಇಲ್ಲಿ ಸಿಕ್ಕಾಪಟ್ಟೆ ಮೂವೀಸು ಶೂಟಿಂಗು ಮಾಡಿದ್ದಾರೆ, ಇನ್ನೊಂದು ಮತ್ತೊಂದು ಮಾಡಿದ್ದಾರೆ. ನೈಟಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಇಲ್ಲೆಲ್ಲ ಡೆಕೋರೇಷನ್ಸು. ಇದು Orion mall lake view site. ಸಿಕ್ಕಾಪಟ್ಟೆ ಬಿಸಿಲು, ಜನ ನೋಡಿ ಏನು ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ. ಆಲ್ರೆಡಿ ಏನೋ ಒಂದು ಕನ್ಸರ್ನ್ ಮಾಡ್ತಿದ್ದಾರೆ.
ಅಲ್ಲಿ ಕೂರೋಣವ.
<laughs> ನೋಡ್ಗುರು ಓರಿಯನ್ ಮಾಲ್ ಲೇಕ್ ವ್ಯೂ ಇದು ಸಖತ್ ವ್ಯೂ ಪಾಯಿಂಟ್ ಇಲ್ಲಿ.
ಐತೆ ಇಲ್ಲಿ.
ಸೊ ನೋಡಿದ್ರಲ್ಲ ಓರಿಯನ್ ಮಾಲು, ನನಗಂತೂ ನೋಡಿ ನೋಡಿ ಸಾಕಾಗೋಯ್ತು. ಎಷ್ಟು ನೋಡಿದ್ರು ಅದೇನೇ ಓರಿಯನ್ ಮಾಲೇ, ಬೇರೆ ಏನು ಚೇಂಜಸ್ ಇಲ್ಲ. ಡೆಕೋರೇಷನ್ ಒಳಗೆ ಬಂದಿದ್ದಾಯ್ತು. ಸೊ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡ್ರಪ್ಪ, ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹೋಗಿ ಬರ್ತೀನಿ, ಅಲ್ಲಿ ತನಕ ನನ್ನ ವಿಡಿಯೋಸ್ ಎಲ್ಲ ನೋಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಹಾಯ್ ಹಲೋ ನಮಸ್ಕಾರ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ನಾನು ನಿಮ್ಮ ಶಶಿಕುಮಾರ್. ಸೊ ಇವತ್ತು ಲಕ್ಷಾಂತರ ಒಂದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ದಿನಕ್ಕೆ ಊಟ ಕೊಡ್ತಾ ಇರುವಂತಹ ಒಂದು ಮಹಾ ಕೇಂದ್ರ, ಆ ಕೇಂದ್ರಕ್ಕೆ ವಿಸಿಟ್ ಆಗ್ತಾ ಇದ್ದೀನಿ. ಆ ಪ್ಲೇಸ್ ಯಾವುದಪ್ಪ ಅಂದರೆ ಇಸ್ಕಾನ್, ಬೆಂಗಳೂರಿನ ಇಸ್ಕಾನ್. ಇಸ್ಕಾನಲ್ಲಿ ಒಂದು ಬ್ಲಾಗ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ ಇಸ್ಕಾನ್. ಸೊ ಇಸ್ಕಾನ್ಗೆ ಬರ್ತಿದ್ದಂಗೆ ಜನಗಳ ಸಾಗರ ಕ್ಯೂ ನೋಡಿದ್ವಿ. ಇಲ್ಲಿ ಚಪ್ಪಲಿ ಕೊಡೋಕ್ಕೂ ಅದೇ ಕ್ಯೂ ಸ್ಟ್ಯಾಂಡ್ ಇರುತ್ತೆ ಇಲ್ಲಿ. ಇಲ್ಲಿ ನೋಡಿ ಏನು ಕ್ಯೂ ಸ್ಟ್ಯಾಂಡ್ ಇದೆ ಇಲ್ಲಿ, ಯಪ್ಪ ಎಲ್ಲೋದ್ರೂ ಜನ ಇವತ್ತು. ಸೊ ಇಸ್ಕಾನ್ಗೆ ಬಂದಾಗ ನಾವು ಹೋಗ್ಬೇಕಾದ್ರೆ ಎಂಟ್ರಿಲಿ ವ್ಯೂ ಪಾಯಿಂಟ್ ಸಖತ್ತಾಗಿದೆ. ಮೆಟ್ರೋ ಹೋಗ್ತಾ ಇದೆ ನೋಡಿ, ಹಂಗೆ ಅಲ್ಲೂ ದೇವಸ್ಥಾನ ಇದೆ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಸೊ ಎಂಟ್ರೆನ್ಸ್ ಇದು, ಚಪ್ಪಲಿ ಸ್ಟ್ಯಾಂಡ್ ಹತ್ರ ಚಪ್ಪಲಿ ಹಾಕಿ ಟೋಕನ್ ತಗೊಂಡು ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇರಬೇಕು. ಶಿವ ಶಿವ ಸ್ಪೆಷಲ್ ಎಂಟ್ರಿ. <laughs>
ಎಷ್ಟು.
So ISKCON ಆವರಣದಲ್ಲಿರುವಂತಹ ಕಾರಂಜಿ ಒಳ್ಳೆ ಪೀಸ್ ಆಗಿರುತ್ತೆ. ಇಲ್ಲಿ ಈವ್ನಿಂಗ್ ಟೈಮ್ ಬಂದರೆ ಅಂತ ಚೆನ್ನಾಗಿರುತ್ತೆ. ಜನ ಇಲ್ಲೆಲ್ಲ ಬಂದು ಫೋಟೋಗೆ ಪೋಸ್ ತೊಗೊಂಡು ಹೋಗ್ತಾರೆ. ಸೊ ನೋಡಿದ್ರಲ್ಲ ಇಸ್ಕಾನ್ ಹೇಗಿತ್ತು ಅಂತ, ಇಸ್ಕಾನಿಂದ ಏನೇನು ಅಡ್ವಾಂಟೇಜ್ ಇದೆ ಅಂತ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ.